ಇದ್ದಂಗಾಗಿದೆಯಲ್ಲ ನೋಡಿ.
J C B J C B ಮಾಡ್ದಂಗೆ ಮಾಡಿದೆ.
ಬಾಳೆಹಣ್ಣು ಕೆಲಸಕ್ಕೆ ಕ್ಯಾನ್ಸಲ್ ಆಯ್ತು ಅಂತ ಮನೇಲೆ ಕೂತಿದ್ದು ನಾವು.
ಯಪ್ಪ.
ಸಮಸ್ಯೆ ಅವ್ರ ಹತ್ರ ಇವತ್ತು ಹಾಂ ಅಂತ ಹೇಳ್ತಾರೆ ಸರ್, ಮತ್ತೆ ಅವ್ರ ಸುದ್ದಿ ಇರಲ್ಲ.
ಹ್ಞೂ
ನಾವು ನೋಡಿಬಿಟ್ಟಿದ್ದೀವಿ, ನಾವು ಅದಕ್ಕೆ ಯಾರ ಸುದ್ದಿಗೆ ಹೋಗಲ್ಲ.
ಬೈ, ಆ ಜಾಗ ತೋರಿಸ್ಬೇಕು.
ಕಟ್ಟಾಕಿಟ್ಟಿದೆ. ಹಾಂ,
ಯಬ್ಬ.
ಶೂ ಎಲ್ಲ ಬಿದ್ದಿದೆ.
ಓಕೆ, ಇಲ್ಲಿ ಅವ್ರನ್ನ ಮುಳಿಸಿ ಬಿಸಾಡಿರೋದು.
ಹ್ಞೂ ಹ್ಞೂ ಇನ್ನೊಂದು ಅದ್ರೊಳಗೆ ಅದೆಲ್ಲ ಒಳಗೆ.
ಹ್ಞೂ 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 ಆ ಕಡೆ. ಓ, ಇಲ್ಲಿ ಬೂಟು ಎಲ್ಲ ಅವ್ರದ್ದು ಇಲ್ಲೇ ಬಿದ್ದಿದೆ.
ಹ್ಞೂ ತಲೆ ಎಲ್ಲ ಇಲ್ಲಿ ಬಿದ್ದಿತ್ತು. ನಾನು ನೋಡುವಾಗ ಬಾಡಿ ಇಲ್ಲೇ ಇತ್ತು.
ಹ್ಞೂ, ಶೂ ಬಿದ್ದಿದೆ.
ಹ್ಞೂ
ಇದು ಮನೆಯಿಂದ ಹತ್ರನೇ ಇದು.
ಹ್ಞೂ ಅವ್ರು ನೋಡಿ ಸೊಪ್ಪು ಕಡಿಯಕ್ಕೆ ಬಂದವರು.
ಅವನು ಇನ್ನೊಬ್ಬನ ಭಾರಿ ಭೀಕರವಾಗಿ ಸಾಯಿಸಿದ.
ಹಾಂ ಸರ್.
ಇನ್ನೊಬ್ಬನ್ನ
ದಂತ ಇಟ್ಟಿದೆ ಅವರಿಗೆ, ದಂತ ಇಟ್ಟಿದೆ, ಒಗ್ದೋಗಿದೆ,
ಇನ್ನೊಬ್ಬ. ಹಾಂ, ಹೋಗಿಸ್ಬಿಟ್ಟಿದೆ.
ಅವನು ಪುಡಿ ಪುಡಿ ಮಾಡಿದೆ.
ಇಷ್ಟಾಗಲ ಹೋಗಿದೆ ಅಂತ.
ಅಲ್ಲ, ಅವ್ರು ಹೆಂಗೆ ಬಂದರು? ಎರಡನೇ ಸರಿ ಬಂದರು ಅವರು?
ನಾಯಿ ಬೊಗಳ್ತಾ.
ನಾಯಿ ಬೊಗಳು ಸೌಂಡ್ ಕೇಳಿ ಇವ್ರು ಕೂಗಾಡಿದ್ರಲ್ಲ, ಅದಕ್ಕೋಸ್ಕರ ಅವರು ಇವ್ರು ಕೂಗಿದ ತಕ್ಷಣ
ಹ್ಞೂ
ಅವ್ರ ಮನೆ ನಾಯಿ ಬಂದಿದ್ದಾವೆ
ಓಡ್ ಬಂದಿದೆ.
ಹ್ಞೂ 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 ಹ್ಞೂ
ಅವ್ರ ಜೊತೆ, ಅದ್ರದ್ದು ಸಿಟ್ಟಿಗೆಲ್ಲ ಇದು.
ಹ್ಞೂ
ಅವರು ಜೋರಾಗಿ ಕಿರ್ಚಿದ್ರಲ್ಲ ಇವರು. ಇಲ್ಲ ಇಬ್ರು
ಸರ್, ಏನಾದರೂ ಗಾಯ?
ಇಲ್ಲಿ ಇವತ್ತು ಡೆತ್ ಆಗಿದೆ ಇಬ್ಬರು,
ಇಬ್ರು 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 ಡೆತ್.
ಹ್ಞೂ.
ಅದಕ್ಕಿಂತ ಮುಂಚೆ ಒಬ್ಬರು ಡೆತ್ ಆಗಿದ್ದಾರೆ ಇಲ್ಲೇ ಇದೇ ಊರು.
ಎಲ್ಲಿ, ಇಲ್ಲೇನಾ? ಹಾಂ ಹಾಂ. ಆ ಆನೆ ಪರ್ ಪ್ರತಿ ದಿವಸ ನಿಮಗೆ ಕಾಟ ಇದೆಯಾ ಹೆಂಗೆ ಸರ್ ಅದು?
ಹಾಂ, ಪ್ರತಿ ವರ್ಷವೂ ಇದೆ.
ಹೌದಾ? ಅಲ್ಲ ಅಲ್ಲ, ನಿಮಗೆ ಆ ಆನೆ ಯಾವುದು ಏನು ಎತ್ತ ಎಲ್ಲ ಗೊತ್ತಾಗುತ್ತಾ?
ಈಗ ಸ್ವಲ್ಪ ಟೈಮ್ ಇರಲಿಲ್ಲ ಆನೆ. ಹ್ಞೂ
ಆ ಆನೆ ಯಾವುದು ಏನು, ಆ ಕಡೆಯಿಂದ ಮಲ್ಲಂದೂರು ಆನೆ ಅಂತಾರೆ, ಆ ಥರ ಗೊತ್ತಿಲ್ಲ.
ಅದೆಲ್ಲ ಗೊತ್ತಿಲ್ಲ ಸರ್. ಒಂದು ಒಂದೂವರೆ ದಂತದ ಆನೆ, ಅದನ್ನೆಲ್ಲರೂ ನೋಡಿದಾರೆ.
ಹಾಂ ಹಾಂ
ಅದು
ಒಂದೂವರೆದಂತ
ಹ್ಞೂ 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 ಓ ಹ್ಞೂ ಹ್ಞೂ ಓ, ಎರಡು ದಂತ ಇದೆ.
ಹಾಂ, ಅದು ಇಷ್ಟು ತನಕ ಯಾರಿಗೆಂತ ಮಾಡಿರಲಿಲ್ಲ. ಇದಕ್ಕೂ ಎರಡು ದಂತ ಇದೆ ಅಂತೆ, ವಿಡಿಯೋ ಇದೆ. ಹಾಂ
ಓ, ಅದು ಒಂದೂವರೆ ದಂತದ್ದು, ಇದು ಎರಡು ದಂತದ್ದು.
ಹಾಂ, ವಿಡಿಯೋ ಇದೆ ಅಂತೆ.
ವಿಡಿಯೋ ಇದೆಯಾ ನಿಮ್ಮ ಹತ್ರ? ಹಾಂ, ಹೊತ್ತಿಗಾಗಿರ್ಬೋದು ಇದು ಸುಮ್ಮ.
ಇದೆ ಇದು
ಹಾಂ, ಬೆಳಗ್ಗೆ
ಏಳು ಏಳುವರೆ.
ಏಳು ಏಳು ಕಾಲು.
ಏಳು ಕಾಲು.
ಸೊಪ್ಪಿಗೆ ಹೋಗಿ ಸೊಪ್ಪಿನವರೆ ನೋಡಿ,
ನಾವು ಮಾಮೂಲಿ ಕೆಲ್ಸಕ್ಕೆ ಬರೋರು, ನಾವು ಮಿಸ್ ಆದ್ವಿ.
ಹ್ಞೂ ಹಾಂ ಹಾಂ ಹ್ಞೂ
ಸೊಪ್ಪಿನವರೆ ಎಲ್ಲಿ ಬಿದ್ದಿದೆ, ಸೊಪ್ಪು ತಗೊಂಬಂದು
ಇಲ್ಲ ಅಣ್ಣ, ನಾವು ಮಿಸ್ ಆದ್ವಿ.
ಹ್ಞೂ
ಬೆಳಿಗ್ಗೆ ನಾವು ಏಳು ಕಾಲಿಗೆ ಇಲ್ಲಿ ಪಾಸ್ ಆಗೋರು ನಾವು.
ಈ
ಹ್ಞೂ ಇಲ್ಲ.
ಹಾಂ,
ಕಟ್ಟಿ ಹೊತ್ಕೊ ಬರ್ತಾ ಇದ್ದಿದ್ದವ್ರು,
ಹಾಂ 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 ಅವ್ರಿಗೆ ಗೊತ್ತಾಗಿಲ್ಲ ಹಂಗಾದ್ರೆ.
ಗೊತ್ತಾಗಿಲ್ಲ.
ಹಾಂ.
ನಾವು ಏಳು ಕಾಲಿಗೆ ಪಾಸ್ ಆಗೋರು. ಇವತ್ತು ಬಾಳೆಹೊನ್ನೂರು ಕೆಲಸ ಕ್ಯಾನ್ಸಲ್ ಆಯ್ತಂತ.
ಓ, ನಾಯಿ ಕೂಗ್ತವೆ ಅಂತೇಳ್ಬಿಟ್ಟು ಇನ್ನೊಬ್ರು ಬಂದಿದ್ದು.
ಅವ್ರು ಸೊಪ್ಪಿನವರೆ ಹೊತ್ತಾಕಿ
ಹಾಂ,
ಹ್ಞೂ
ಓಡೋಕೆ ಟ್ರೈ ಮಾಡಿದ್ರು, ನನಗೆ ಗೊತ್ತಿಲ್ಲ, ಅಲ್ಲಿಂದ ಹೇಳ್ಕೊ ಬಂದಿದ್ದೆ. ಅಲ್ಲಿಂದ
ಅಲ್ಲೆಲ್ಲ ಪುಡಿ ಮಾಡ್ಕೊಂಡು
ಹ್ಞೂ ಹ್ಞೂ ಓಹೋ, ಜೆ ಸಿ ಬಿಯಲ್ಲಿ ಮಣ್ಣು ಕೆದ್ದಂಗಾಗಿದೆಯಲ್ಲ
ಬಾಳೆಹೊನ್ನೂರು ಕೆಲಸ
J C B J C B ಮಾಡ್ದಂಗೆ ಮಾಡಿದೆ.
ಅದು ನೋಡಿ.
ಬಾಳೆಹೊನ್ನೂರು ಕೆಲಸ ಕ್ಯಾನ್ಸಲ್ ಆಯ್ತು ಅಂತ ಮನೇಲೆ ಕೂತಿದ್ದು ನಾವು.
ಯಪ್ಪ.
ಇಲ್ಲ ನಾವು ಸಿಗ್ತಿದ್ವಿ ಡೈರೆಕ್ಟ್ ಡೈರೆಕ್ಟ್ ಫ್ರಂಟಲ್ಲಿ ಎದುರೆದುರು ಸಿಗ್ತಿದ್ವಿ.
ಅವನು ಮೈ ಮೇಲೇನೆ ಮೈ ಮೇಲೇನೆ ಸಗಣಿ ಹಾಕೋ
ಹ್ಞೂ
ಲದ್ದಿ ಹಾಕೋಗಿದೆ.
ಲದ್ದಿ ಹಾಕೋಗಿದೆ ಮೈ ಮೇಲೆ.
ಇದನ್ನೆಲ್ಲ ನೋಡಿ ಹೆಂಗೆ ಮಾಡಿದೆ.
ಮರ ಗಿಡನೆಲ್ಲ ಮುರಿದು ಬಿಟ್ಟಿದೆಯಲ್ಲ ಬಾಯ್.
ಹ್ಞೂ, ಒಂದ ಮದ ಬಂದಿದೆ ಅದಕ್ಕೆ
ಹ್ಞೂ ಹ್ಞೂ
ನೋಡಿ. ಆ ತಳ ಆ ತಲೆಗೆ ಹಾಕೋದಲ್ಲಿ ಇದೆ ನೋಡಿ ಇಲ್ಲಿ.
ಕೆಳಗೆ ಮಂಡ್ಯಾಳೆ.
ಹಾಂ, ಇಲ್ಲಿ ಒಳ್ಳೆ ಜೆ ಸಿ ಬಿ ಇದು ಮಾಡ್ದಂಗೆ ಮಾಡಿದ್ದು ಎಳ್ಕೊಂಬಂದು.
ಅಲ್ಲ, ಅವನ ಬಹುಶಃ ಇಲ್ಲಿಂದನೇ ಬೆರ್ಸ್ಕೊಂಡು ಹೋಗಿದ್ದ ಅಂತ ಉಮೇಶ್ ಅವ್ರನ್ನ.
ಇಲ್ಲ, ಇಲ್ಲಿಂದ ಇದು ಮಾಡಿದ್ರು.
ಓ, ಇನ್ನೊಬ್ರನ್ನ?
ಹ್ಞೂ, ಇಲ್ಲೊಬ್ರು ಹೋಗಿ ನೋಡಿ ಇಲ್ಲಿ.
ಹಾಂ, ಇಲ್ಲಿ ಇವನ್ ಇದು ಮಾಡ್ತಾ ಇವನ್ ಮೇಲೆ ನೋಡಲೇ ಇಲ್ಲ.
ಹಾಂ ಹ್ಞೂ.
ಇಲ್ಲಿ ಸೀದಾ ಬಂದು ಅಲ್ಲಿ ತನಕ ಬಂದಾನೆ.
ಓ, ಅಲ್ಲಿ ನಿಂತ್ಕೊಂಡ್ಬಿಟ್ಟಿತ್ತದು.
ಫಸ್ಟ್ ಅಟ್ಯಾಕ್ ಮಾಡಿದ್ದು ಇಲ್ಲಿ ಅಲ್ಲ, ಇಲ್ಲಿ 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 ಈ ಬಾಡಿ ಇತ್ತಲ್ಲ, ಇಲ್ಲಿ
ಅಲ್ಲ, ಆನೆ ಅಲ್ಲಿ ನಿಂತ್ಕೊಂಡ್ಬಿಟ್ಟಿತ್ತ ಇವ್ರನ್ನ? ಓಕೆ.
ಅವರು ಆನೆ ನೋಡಿಲ್ಲ, ಮುಂದೆ ಹೋಗಿದ್ದಾರೆ. ಆನೆ ಸೀದಾ ಬೆರ್ಸ್ಕೊಂಡು ಹಿಂಗೆ ಹೋಗಿ ಅಲ್ಲೇ ಒಳಗೆ ನುಗ್ಗಿದೆ.
ಮುಂದೆ ಹೋಗಿದ್ದಾನೆ, ಅಲ್ಲಿ ಹೋಗಿದ್ದಾನೆ. ಇವನ್ ಬಾಡಿ ಇಲ್ಲಿ ಬಿದ್ದಿತ್ತಾ, ಆನೆ ಇಲ್ಲಿ ನಿಂತಿದೆ.
ಹ್ಞೂ ಹ್ಞೂ.
ಇವನು ಮೇಲ್ಕಡೆ ನೋಡಲೇ ಇಲ್ಲ, ಆ ಕಡೆ ನೋಡ್ತಾ
ಹಾಂ ಹಾಂ.
ಹ್ಞೂ,
ಹೋದ. ಇಲ್ಲಿ ಇಲ್ಲಿ ಹೋಗಿ ಇಲ್ಲಿ ಅಟ್ಯಾಕ್ ಮಾಡ್ತಾ.
ಓ, ಇಲ್ಲಿ ಹತ್ತು ಬಂದಿದೆ.
ನೋಡಿ, ಇಲ್ಲಿ ಇಲ್ಲಿ ಹೆಜ್ಜೆ ಉಂಟು ನೋಡಿ, ಕೆಳಗಡೆ ಉಂಟು. ಇಲ್ಲಿ ಕಾಲು ಕೊಟ್ಟು ಇಲ್ಲಿ ಹತ್ತಿದೆ.
ಹ್ಞೂ ಹ್ಞೂ.
ಈ ಈ ದಾರಿಲಿ ಮೇಲೆ ಬಂದಿದೆ, ಹಿಂಗೆ ಬಂದು ಈ ಕಡೆ ಹೋಗಿದೆ.
ನೋಡಿ ಇಲ್ಲದ್ದು ಹಾಕೊಂಡು ಹೋಗಿದೆ.
ಹಾಂ, ಇಲ್ಲೆಲ್ಲ ಅಲ್ಲಿದೆ.
ನಮಗೆ ನಾವು ಬೆಳಗ್ಗೆ ಬಾಳೆನೂರು ಕೆಲಸಕ್ಕೆ ಹೋಗುವಾಗ
ಹ್ಞೂ, ಇದೆ,
ಇದೇ ರೋಡಲ್ಲಿ ಬರಬೇಕು,
ಇದೇ ಸೇಮ್ ಅಲ್ಲಿ ಸಿಕ್ತಿದ್ವಿ,
ಇದೇ ರೋಡಲ್ಲಿ ಬರಬೇಕು.
ಇದೇ ರೋಡಲ್ಲಿ ಬರೋದು.
ಇಲ್ಲೇ ಸಿಕ್ತಿದ್ವಿ ನಾವು.
ಇದೇ ರೋಡಲ್ಲಿ ನಡ್ಕೊಂಡು ಬಂದಿರ್ತೀವಿ.
ಈ ಕಡೆ ಮುಂದೆ ಎಷ್ಟು ಮನೆಗಳಿದೆ?
ಇಲ್ಲೊಂದು
ನಿಮ್ಮೂರಲ್ಲ ಆ ಕಡೆನಾ?
ಇದೇ ನಮ್ಮೂರು.
ಇಪ್ಪತ್ತಿದೆ,
ಹೌದು ಸರ್.
ನಮ್ಮೂರು ಈ ಕಡೆ
ಇಪ್ಪತ್ತು.
ಒಂದು ಇಪ್ಪತ್ತು ಮನೆ ಇರ್ಬೋದು.
ಇಲ್ಲ, ಹನ್ನೆರಡು ಹದಿಮೂರು ಮನೆ.
ಇಪ್ಪತ್ತು, ಇಲ್ಲ ಇಪ್ಪತ್ತು ಮನೆ ಉಂಟ ಟೋಟಲ್ ಮನೆ.
ಇಲ್ಲ, ಅಲ್ಲಿಂದ ತಲ್ತಾರಿಂದ ಹಿಡಿದ್ರೆ
ಒಟ್ಟಿಗೆ ಇಪ್ಪತ್ತು ಮನೆ ಉಂಟು.
ಹ್ಞೂ
ಹಾಂ ಟೋಟಲ್. ನಾವು ಬೆಳಿಗ್ಗೆ ಎಲ್ಲ ಕೆಲಸಕ್ಕಂತ ಬಂದಿದ್ರೆ ನಾವು ನಾಲ್ಕು ಜನ ಒಂದು ಹೋಗ್ತಿದ್ವಿ.
ಹಾಂ. ಓ, ಇಲ್ಲೇ.
ಹ್ಞೂ, ಇನ್ನು ನಾಲ್ಕು ಜನ
ನಿಮ್ಮ ಮತ್ತೆ ರಾತ್ರಿ ಎಲ್ಲ ಇಲ್ಲೆಲ್ಲ ಓಡಾಡೋದಿಲ್ವಾ ನೀವು?
ಓಡಾಡ್ತೀವಿ. ಅಂದರೆ ರಾತ್ರಿ ಕೆಲಸ ಬಿಟ್ಟು ಬರುವಾಗ ನಮ್ದೆಲ್ಲ ಲೇಟ್ ಆಗುತ್ತೆ.
ಹ್ಞೂ.
ಇಲ್ಲಿಂದ ಬಾಳೆನೂರು ಹೋಗೋದಲ್ಲ.
ಅದು ಈ ಕಡೆಯಿಂದ ಹಿಂಗೆ ಹಿಂಗೆ ಓಡೋಗೇನ, ಇಲ್ಲ ಇಲ್ಲೇ ಹಿಂಗೆ ಓಡೋಗೇನೆ, ಅದು ಗೊಂಡಲ್ಲಿ ಎಳ್ಕೊಂಡು ಹಿಂಗೆ ಕರ್ಕೊಬಂದಿದೆ ಅಂತ.
ಅವರಿಗೆ
ಈ ಕಟ್ಟು ಹಾಕಿದ್ರೆ ಎಲ್ಲ ಕೆಳಗೆ ಬಿದ್ದರೆ ಪಟ್ಟ ಬಿಚ್ಚಲ್ಲ ಸರ್.
ಇವನಿಗೆ ಏನು ವಿಷಯನೇ ಗೊತ್ತಿಲ್ಲ. ಇದನ್ನು ಕಟ್ತಾ ಇದ್ನಲ್ಲ ಸರ್, ಬಂದಿದ್ದು ತಿಳ್ಕೊಂಡು ಹೋಗ್ಬಿಟ್ಟಿದೆ ಅಲ್ಲಿಗೆ.
ಫಸ್ಟ್ ಒಂದು ಕಟ್ ಕಟ್ಟಿದ್ದಾರೆ, ಎರಡನೇ ಕಟ್ ಕಟ್ತಾ ಹಂಗಾಗಿದೆ.
ಇದು ಇವ್ರದ್ದು ಇನ್ನೊಂದು ಶೂ ಇಲ್ಲಿ ಬಿದ್ದಿದೆ,
ಇನ್ನೊಂದು ಹಾಂ
ಇಲ್ಲಿ ಒಂದು ಅಲ್ಲಿ ಇದೆ ಸರ್.
ಒಂದು ಇಲ್ಲಿ ಬಿದ್ದಿದೆ.
ಹಾಂ ಇಲ್ಲಿ ಬನ್ನಿ, ಇನ್ನೊಂದು ನೋಡಿ.
ಅದು ಅಲ್ಲಿ ಅವ್ರಿಗೆ ಅಲ್ಲಿ ಸಿಕ್ಕಿರ್ಬೇಕಲ್ಲ, ಅದು ನೋಡಿದೆ ಅದನ್ನ.
ಹಾಂ ಹಾಂ, ಇಲ್ಲೆಲ್ಲ ಉಲ್ಟಾಡ್ಸ್ಕೊಂಡು ಅಲ್ಲೇ ಇದು ಮಾಡಿದೆ.
ಅವ್ರನ್ನ ಎತ್ಕೊಂಡ್ ಬಂದ್ಬಿಟ್ಟು ಎತ್ಕೊಂಡು. ಹಾಂ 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 ಹಾಂ. ಓ, ಇವ್ರಿಗೆ ಎಲ್ಲೂ ತಪ್ಸ್ಕೊಳಕ್ ಆಗೇ ಇಲ್ಲ ಇಲ್ಲಿ ಎಲ್ಲೂ.
ಇಲ್ಲಿ ಇವರಾರು ವಾಪಸ್ ಹೊಡ್ಬೋದು, ಇವರು ಕಾಣಲಿಲ್ಲ.
ಎಲ್ಲಿ ಹೋಗ ಸರ್ ಈ ಮುಳ್ಳಿನ ಬಲ್ಲೆಯಲ್ಲಿ
ಇಲ್ಲಿ ಉಡಿ ಅಡ್ಡ ಬಂತಲ್ಲ ಸರ್, ಈ ದಾರಿಲಿ ಬಂದ್ರಲ್ಲ,
ಹಾಂ ಹಾಂ ಹಾಂ.
ಇನ್ನೊಬ್ಬರನ್ನ ಇಲ್ಲಿಂದ ತೆಗೆದು
ನೋಡಿ ಇಲ್ಲಿ ಇಲ್ಲಿ ಬನ್ನಿ, ಇನ್ನೊಬ್ಬರನ್ನ ತೋರಿಸ್ತೇನೆ.
ಇಲ್ಲಿಂದ ತೆಗೆದು ಬಿಸಾಕಿ ಸರ್. ಅಲ್ಲಿ ನೋಡಿ, ಇಲ್ಲಿ ಉಡಿ ಎಲ್ಲ ಉಂಟು.
ಓಕೆ.
ಸರ್ ಮೇಲೆ ಅಲ್ಲಿ ಆ ಮುಳ್ಳು ಮರ್ಚಿದೆ
ಹಾಂ ಹಾಂ
ಇಲ್ಲಿಂದ ಬಿಸಾಕಿ ಅಲ್ಲಿ
ನೋಡಿ ಸರ್, ಅಲ್ಲಿ
ಹಾಂ ಹಾಂ ಹಾಂ
ಪುಡಿ ಮಾಡಿದ್ ನೋಡಿ,
ತೆಗೆದು ಬಿಸಾಟಿ ಇದೆ, ಕೆಳಗೆ
ಹಾಂ.
ಅಡಿ ಅಡಿಗಡೆ ನೋಡಿ ಇಲ್ಲ ಸರ್.
ಬಿದ್ದ ಪ್ಲೇಸಲ್ಲಿ ಉಂಟು.
ಓ, ಓಕೆ.
ಮತ್ತೊಬ್ಬರು
ಹಾಂ ಹಾಂ.
ಅದು ಹಾಂ
ಮತ್ತೊಬ್ಬರನ್ನ ಅಲ್ಲ, ಅವ್ರು ಮತ್ತೊಬ್ಬರು ಅದು ಬರೋ ತನಕ ಎಲ್ಲಿ ಅದು ಇತ್ತು ಅದು ಆನೆ?
ಅಲ್ಲ ಸರ್, ಇಲ್ಲೇ ಇತ್ತು, ಇಲ್ಲೇ ಪುಡಿ ಮಾಡ್ತಿತ್ತಲ್ಲ ಇವರು.
ಹಾಂ ಹಾಂ ಹಾಂ
ಈ ದಾರಿಲಿ ಬಂದ್ರಲ್ಲ, ಇಲ್ಲೇ ನಿಂತು ಇಲ್ಲಿಂದ ತೆಗೆದು ಒಗಾಸಿ ಸರ್.
ಹಾಂ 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 ಹಾಂ.
ಇಲ್ಲಿಂದ ತೆಗೆದು ಒಗಾಸಿ ಆ ಬಲ್ಲೆ ಬಿದ್ರದ
ಹ್ಞೂ. ಓ, ಅವ್ರಿಗೆ ಆನೆ ಇದೆ ಅನ್ನೋ ಕ- ಸ್ವಲ್ಪ ಗೊತ್ತಾಗಿಲ್ಲ.
ಗೊತ್ತಾಗಿಲ್ಲ. ಇವರು ನಾಯಿ, ಅವ್ರ ನಾಯಿ ಬಂತಲ್ಲ, ನಾಯಿ ಕೂಗ್ತಾ ಇತ್ತ ಅಂತ ಓಡಿ ಬಂದಿದ್ರು.
ಹಾಂ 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 ಹಾಂ.
ಅಂದರೆ ಇವ್ರನ್ನ ಹುಡ್ಕೊಂಡು ಬಂದಂಗತ್ತೆ, ನೋಡ್ಕೊಂಡು ಬಂದಂಗತ್ತಂತ ಇವರಿಗೆ ಅಬ್ಜರೆ ಮಾಡಿ ಅಲ್ಲಿಂದ ನೋಡಿ ಬಿಸಾಕಿದ್ದು.
ಹ್ಞೂ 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 ಹ್ಞೂ
ಮತ್ತೆ ಹೋಗಿ ಅಲ್ಲಿ ಬಲ್ಲೆ ಪುಡಿ ಮಾಡಿ ಪುಡಿ ಮಾಡಿದ್ರು ನೋಡಿ.
ಹ್ಞೂ. ಅದು ಅಲ್ಲಿದೆ ಈಗ ಬಾಡಿ.
ಇನ್ನು ಅಲ್ಲೇ ಮೇಲೆಲ್ಲ ಮುಳ್ಳಿನ ಬಲ್ಲೆ ನೋಡಿ, ಇಲ್ಲಿ ಬಾಡ ಹೋಗಿದೆ, ಅದು ತಿರುಪಿ ಬಿಸಾಡಿದೆ ಅಂತಲೇ ಗೊತ್ತಿಲ್ಲ.
ಹ್ಞೂ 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 ಹ್ಞೂ. ಓ,
ಹಿಡಿಲ್ಲ ಅಂದ್ರೆ ನಾನು ಅದನ್ನೆಲ್ಲರನ್ನು ಸೇರ್ಕೊಂಡು ಹಿಡಿದು ಹೊಡೆದೆ.
ಹ್ಞೂ.
ನೋಡಿ,
ಅಲ್ಲಿ ಸೊಪ್ಪಿಂದ ಇದೆ.
ಇಲ್ಲಿ ಸಿಕ್ಕಿದ್ದಾರೆ, ಇಲ್ಲಿಂದ ಅಲ್ಲಿ ಹಾಕಿದೆ.
ಹ್ಞೂ
ಮತ್ತೊಬ್ಬರನ್ನ ಅಲ್ಲಿಂದ ತಳ್ಕೊಂಡು ಹೋಗಿದೆ ಅದು. ಅಲ್ಲಿ ಬಂದ್ರಲ್ಲ ಅವರು ನೋಡಿ, ಇಲ್ಲಿಂದ ನೇರ ಅಲ್ಲಿ ಅಟ್ಯಾಕ್ ಮಾಡಿದೆ ಅದು.
ಹ್ಞೂ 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 ಹ್ಞೂ
ಅಟ್ಯಾಕ್ ಮಾಡಿ ಅಲ್ಲಿಂದನೇ ತಳ್ಕೊಂಡು ಹೋಗಿದೆ ನೋಡಿ. ಇಲ್ಲಿ ತಳ್ಕೊಂಡು ಹೋಗಿದೆ ನೋಡಿ, ಅಲ್ಲಿ ನೋಡಿ, ಅಲ್ಲಿ ಅಲ್ಲಿ ಓ ಅಲ್ಲಿಗೆ ಕಾಲು ಒತ್ಕೊಂಡು ಒತ್ಕೊಂಡು ಒತ್ಕೊಂಡು
ಬಾಯ್. ಹ್ಞೂ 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 ಹ್ಞೂ
ಇನ್ನೊಬ್ರು
ಹ್ಞೂ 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 ಹ್ಞೂ
ಅಲ್ಲೊಂದು ಹೆಜ್ಜೆ ಇಟ್ಟಿದೆ, ಇಲ್ಲೊಂದು ಹೆಜ್ಜೆ ಇಟ್ಟಿದೆ.
ಹೌದು.
ತಳ್ಳಿದೆ ಅದು ಅವ್ರನ್ನ.
ಹಾಂ, ತಳ್ಕೊಂಡು ತಳ್ಕೊಂಡೆ ಬಂದಿದೆ ನೋಡಿ ಇಲ್ಲಿ.
ಹ್ಞೂ.
ನೋಡಿ ಇಲ್ಲಿ ಕೋರೆಲ್ಲ ಹಾಕಿದೆ.
ಇಲ್ಲಿ ಕೋರೆ ತಾಗಿದೆ. ಹಿಂಗೆ ಬಂದು ಹಂಗೆ ರೋಡಲ್ಲಿ
ಕೋರೆ.
ಕೋರೆ
ಹಾಂ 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 ಹಾಂ.
ನೋಡಿ, ಇಲ್ಲೆಲ್ಲ ದುಡ್ಕೊಂಡು ಹೋಗಿದೆ.
ಇಲ್ಲಿ ಅಲ್ಲಿ ಅಲ್ಲಿ ತಂಡ ಗೊತ್ತಿರ್ತಿದೆ ನೋಡಿ.
ಬಾಡಿ ಇದ್ದಿದೆ ಇಲ್ಲಿ.
ಇಲ್ಲಿ ಒತ್ತಿದೆ ಅಲ್ವಾ?
ಇಲ್ಲಿ ಇಲ್ಲಿ ಇಲ್ಲಿ
ಇಲ್ಲಿ ಬನ್ನಿ,
ಒತ್ತಿ ಹಾಗೆ ಬದಿಲಿ ಹೋಗಿ
ಬಾಡಿ ತೋರಿಸ್ತೇನೆ ನೋಡಿ, ಅದು ಹೆಜ್ಜೆನೆ ಅದು.
ಇಲ್ಲಿ ಬನ್ನಿ.
ಹ್ಞೂ ಹ್ಞೂ.
ಅದರದ್ದು ಇಲ್ಲಿ ಹೊಂಡ ಇದೆಯಲ್ಲ, ಅದರ ಹೆಜ್ಜೆನೆ.
ಹಾಂ ಹಾಂ.
ಮತ್ತೆ ಅಲ್ಲಿ ಹೋಗ್ಬೇಕಂತ ಮಾಡ್ತಾ ಅಲ್ಲಿ ಹೋಗ್ಕಾದ್ರೆ ಮತ್ತೆ ಇಲ್ಲಿ ಮತ್ತೆ ಬಂದ್ವಿ.
ಅಲ್ಲಿ ಬೀಳಲ್ಲಿ ಹೋಗೋಕ್ಕಾಗಿಲ್ಲ. ಬಾಡಿ ಇದ್ದಿದ್ದು ಇಲ್ಲಿ.
ಇಲ್ಲಿ ಹೋಗಿದೆಲ್ಲ ಆಮೇಲೆ.
ಹಾಂ, ಹೌದು, ಇಲ್ಲೇ ಮೇಲೆ ಬಂದಿದೆ.
ಇಲ್ಲ ಲದ್ದಿ ಹಾಕು.
ನಾನು ಬರುವಾಗಿದ್ರೆ ಹೊಗೆ ಬರ್ತಿತ್ತು.
ಹೌದಾ?
ಹಾಂ, ಲದ್ದಿಲಿ ಹೊಗೆ ಬರ್ತಿತ್ತು ನಾ ಬರ್ತಿದ್ದೆ.
ಇಲ್ಲ ಸೆಟ್ ಅದೇ ಕೂಡಲೇ ಬಂದಾರೆ.
ಹ್ಞೂ
ಹಾಂ, ಅದಕ್ಕಿಂತ ಮುಂಚೆ ನಾವು ಬಂದಿದ್ದು
ನಮ್ಗೆ ವಿಷಯ ಗೊತ್ತಾದ ಪಟ್ಟ ನಾವು ಬಂದು ಓಡಿ ಬಂದಿದ್ದೀವಿ ಇಲ್ಲಿ.
ಅಲ್ಲ,
ಹ್ಞೂ ಹ್ಞೂ
ನಿಮ್ಮನೆ ಮುಂದೆ ಬರುತ್ತಾ?
ಇಲ್ಲ ಮುಂದೆ
ಇನ್ನು ಮುಂದೆ ಸರ್
ಓ,
ಇಲ್ಲೇ ನೋಡಿ, ಅಲ್ಲಿ ಮೇಲೆ
ಏನು
ನಾವು ನಮ್ಮ ಮನೆ ಮುಂದಕ್ಕಿಂತ ಬೈಲುಂಟು,
ಅಲ್ಲಿ ಫೀಲ್ಡ್ ಉಂಟು, ಆ
ಹ್ಞೂ
ಬೈಲಿಂದ ಹಂಗೆ ಹೋಗೋತಿ ವೀಡಿಯೋ ಮಾಡಿದ್ದು ಅವನು.
ಫೀಲ್ಡಲ್ಲಿ ವಿಡಿಯೋ ಮಾಡಿ
ನಿಮಗೂ ಸಿಕ್ಕಿದೆ?
ನಮ್ಗೆ ಸಿಕ್ಕಿಲ್ಲ. ಮತ್ತೊಬ್ಬ ಇದ್ದಾನೆ, ಅವನು ಜಸ್ಟ್ ಮಿಸ್ ಆಗಿದೆ, ಅರುಣ ಅಂತ ಇದ್ದಾನೆ.
ಹಾಂ,
ಅವ್ನು ಫೋನಲ್ಲಿ ಮಾತಾಡ್ತಿರೋ ಅದು ಪಾಸ್ ಆಗಿದೆ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ.
ಅವಾಗ ಅವನು.
ಪಾಸ್ ಆಗ್ತಾ ಹೋಗ್ತಾ ಇದೆ ಅಂತೆ.
ವಿಡಿಯೋ ವಿಡಿಯೋ ಮಾಡಿ ಅಲ್ಲಿ.
ಏನು ಒಂದು ಹತ್ತು ನಿಮಿಷದೊಳಗಡೆ ಪೂರ ಫಿನಿಶ್ ಮಾಡಿದ್ರು.
ಹತ್ತು ನಿಮಿಷನೂ ಇಲ್ಲ ಇಬ್ಬರಿಗೆ, ಹತ್ತು ನಿಮಿಷನೂ ಇಲ್ಲ ಇಬ್ಬರಿಗೆ.
ಇವ್ರಿಗೆ ಜಾಸ್ತಿ ಟೈಮ್ ಇಲ್ಲ.
ಕರ್ಕೊಂಡು ಎಲ್ಲ ಕಡೆ ಜಪ್ ಜಪ್ ತೆಗ್ದಲ್ಲ ಸರ್.
ಹೌದು.
ಕೊಂಡೆಲ್ಲ ತೀರ್ತು ಇವ್ರಿಬ್ಬರು ಈಗ ಸೊಂಡ್ಲಿ ಕೊಟ್ಟು ಕೈ ಕೊಟ್ಟದ್ದು.
ಇದು ಅಂತ
ಅಂತನೂ ಹೋಗ್ತಾ ಬಂದ ಅಂತ.
ಹ್ಞೂ.
ಬೈಸ್ಕೊತಾರೆ. ಆ ಆ ಪಕ್ಷ ಬಂದ್ರೆ ಅವ್ರು ಬೈಸ್ಕೊತಾರೆ, ಈ ಪಕ್ಷ ಬಂದ್ರೆ ಇವ್ರು ಬೈಸ್ಕೊತಾರೆ.
ಹೌದಲ್ಲ.
ಜನಗಳ ಹಿತ ಯಾರಿಗೂ ಬೇಡ್ರಿ.
ನೆಕ್ಸಲೆಲ್ಲ ನೋಡಿದ್ರ ಮೇಡಮ್ ನೀವು?
ನೋಡೋದೆಂತದ್ದು, ನಮ್ಮನೇಲೇ ಇರ್ತಿದ್ರು ಬಂದು. ನಾ ನಮ್ಮನೇಲಿ ಇದ್ದಾಗ ನಮ್ಮನ್ನ ಎಷ್ಟು ಸರಿ ಅವರು ಟಾರ್ಗೆಟ್ ಮಾಡಿದ್ರು, ನೀವೇ ಮೆಸೇಜ್ ಕೊಡೋದು ಪೊಲೀಸಿಗೆ ಅಂತ ಹೇಳಿ.
ಹಾಂ. ಹ್ಞೂ ಹ್ಞೂ
ಅಯ್ಯೋ, ನಾವು ಅವ್ರ ಹತ್ರ ತಮಾಷೆಯಾಗಿ ಮಾತಾಡ್ಕೊಂಡು ನಗಾಡ್ಕೊಂಡು ಊಟ ಹಾಕೋದು, ಅವ್ರು ಏನ್ ಕೇಳಿದ್ರು ಕೊಡೋದು, ಹಂಗೆ ಮಾಡ್ಕೊಂಡು ಜೀವನ ದುಡಿದ್ರಿ.
ಹ್ಞೂ. ನೀವು ಯಾವಾಗ ಹೋಗಿದ್ದು ಇಲ್ಲಿಂದ?
ಒಂದು ನಾವು ಎರಡ್ ಸಾವಿರದ ಹದಿಮೂರಲ್ಲಿ ಬಿಟ್ಟಿದ್ವಿ.
ಹೌದಾ?
ಎರಡ್ ಸಾವಿರದ ಏಳರಿಂದ ಐದರಿಂದ ಕುಸ್ತಿ ಮಾಡ್ತಿದ್ವಿ.
ಹ್ಞೂ
ನಕ್ಸಲ್ಲು ಇವ್ರು ಯಾವಾಗ ಪಬ್ಲಿಸಿಟಿ ಮಾಡಿದ್ರು ನ್ಯಾಷನಲ್ ಪಾರ್ಕು ಅಂತ, ಅವಾಗ ಎಂಟ್ರಿ ಕೊಟ್ರು ಅವರು, ಆಯ್ತಾ?
ಹ್ಞೂ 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 ಹ್ಞೂ
ಅದ್ರ ಮೇಲೆ ಅದು ಎಷ್ಟು ಹೋರಾಟ ಮಾಡಿದ್ದೀವಿ. ಯಾರು ಕೇಳ್ತಾರೆ? ಯಾರು ಕೇಳಲ್ಲ. ನಮ್ಮ ನಮ್ಮ ಅನುಭವಗಳು ಮಾತ್ರ ನಮ್ಮ ಹತ್ರ ನಾವು ಹೇಳಿದ್ರೆ ನಿಮಗೂ ಇವತ್ತದು ಸುಳ್ಳು ಅನ್ಸ್ಬೋದು.
ಹ್ಞೂ ಹ್ಞೂ.
ಎಲ್ಲ ಮನ್ಸು ಮಾಡಿದ್ರೆ ಅಧಿಕಾರಿಗಳು, ಮಿನಿಸ್ಟ್ರುಗಳು ಇವಕ್ಕೆಲ್ಲ ಬರ್ಬೇಕ್ರಿ, ಕೋರ್ಟೇ ಬರಬೇಕು. ಇವರೆಲ್ಲ ಏನೂ ಮಾಡಲ್ಲ, ಯಾವ ಪಕ್ಷದವರು ಏನು ಮಾಡಲ್ಲ.
ಹ್ಞೂ
ಒಳ್ಳೆ ರೀತಿಲಿ ಕೊಟ್ಟು ಈಗ ಅವರೆಲ್ಲ ಎಷ್ಟು ಜನ ಎದ್ದು ಹೋಗಕ್ಕೆ ರೆಡಿಯಾಗಿ ವ್ಯಾಲ್ಯೂಯೇಷನ್ಗೆ ಎಷ್ಟು ಎಷ್ಟು ಸರಿಯಾಗಿದೆ ಅವ್ರು ಕೊಟ್ಟು, ದುಡ್ಡಿಲ್ಲ ಅಂತಾರೆ ಸರ್ಕಾರ.
ಹ್ಞೂ.